Hi friends, ನೋಡಿ ಮೂವತ್ತನೇ ತಾರೀಕಿಗೆ ಎಷ್ಟು ಅಭ್ಯರ್ಥಿಗಳು ತಮ್ಮ ಒಂದು ಸ್ಕೋರ್ ಮಾಡಿದ್ದಾರೆ, ಎಷ್ಟು ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ ಅಂತ ತಿಳಿಸಿಕೊಡುತ್ತೇನೆ. ನೋಡಿ, ಟೋಟಲ್ ನೋಡುವುದಾದರೆ ನೂರ ಐದು ಅಭ್ಯರ್ಥಿಗಳು ಮೂವತ್ತನೇ ತಾರೀಕಿಗೆ ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ಸೊ ನೋಡುವ ಯಾರ ಒಂದು ಹೈಯೆಸ್ಟ್ ಸ್ಕೋರ್ ಆಗಿದೆ, ಎಷ್ಟು ಜನರು ಪಾಸ್ ಆಗಿದ್ದಾರೆ. ನಲವತ್ತೆಂಟೂವರೆ, ನಲವತ್ತ ಒಂದು, ನಲವತ್ತೆರಡು, ನಲವತ್ತೈದು, ನಲವತ್ತ್ನಾಲ್ಕು, ನಲವತ್ತು, ನಲವತ್ತೇಳು, ನಲವತ್ತು, ನಲವತ್ತೊಂಬತ್ತು. ನೋಡಿ, ಒಬ್ಬರಿಗೆ ನಲವತ್ತೊಂಬತ್ತು ಬಂದಿದೆ. ನಲವತ್ತೈದೂವರೆ, ನಲವತ್ತೈದು, ನಲವತ್ತೈದೂವರೆ, ನಲವತ್ತು, ನಲವತ್ತೈದೂವರೆ, ನಲವತ್ತೇಳು, ನಲವತ್ತೊಂಬತ್ತು, ಇಬ್ಬರಿಗೆ ನಲವತ್ತೊಂಬತ್ತು, ನಲವತ್ತೈದು, ನಲವತ್ತೈದು, ನಲವತ್ತೇಳುವರೆ, ನಲವತ್ತಾರೂವರೆ, ನಲವತ್ತೊಂದೂವರೆ, ನಲವತ್ತ್ನಾಲ್ಕು, ನಲವತ್ತೊಂದು, ನಲವತ್ತ್ಮೂರು, ನಲವತ್ತ್ನಾಲ್ಕು, ನಲವತ್ತೈದು, ನಲವತ್ತ್ನಾಲ್ಕು, ನಲವತ್ತೆಂಟು, ನಲವತ್ತು, ನಲವತ್ತ್ನಾಲ್ಕೂವರೆ, ನಲವತ್ತೈದೂವರೆ, ನಲವತ್ತೂವರೆ, ನಲವತ್ತೆರಡೂವರೆ, ನಲವತ್ತ್ಮೂರುವರೆ. ನೋಡಿ, ಮೂವತ್ತನೇ ತಾರೀಕಿಗೆ ಇಲ್ಲಿ ಒಬ್ಬರಿಗೆ ಐವತ್ತು ಬಂದಿದೆ. ನೋಡಿ, ಇನ್ನೊಬ್ಬರಿಗೆ ನಲವತ್ತೊಂಬತ್ತುವರೆ ಕೂಡ ಬಂದಿದೆ ಫ್ರೆಂಡ್ಸ್. ನಲವತ್ತೊಂದೂವರೆ, ನಲವತ್ತ್ನಾಲ್ಕು. ನೋಡಿ, ಇನ್ನೊಬ್ಬರಿಗೂ ಕೂಡ ಐವತ್ತು ಮಾರ್ಕ್ಸ್ ಬಂದಿದೆ, ನಲವತ್ತೆರಡೂವರೆ. ಸೊ ಫ್ರೆಂಡ್ಸ್ ನೋಡಿ, ಮೂವತ್ತನೇ ತಾರೀಕಿಗೆ ಒಂದು ಐದಾರು ಜನ ಒಳ್ಳೆಯ ಸ್ಕೋರ್ ಮಾಡಿದ್ದಾರೆ. ಇಬ್ಬರಿಗೆ ಐವತ್ತಕ್ಕೆ ಐವತ್ತು ಸ್ಕೋರ್ ಬಂದಿದೆ. ಅದೇ ರೀತಿ ಇಬ್ಬರಿಗೆ ನಲವತ್ತೊಂಬತ್ತು ಮತ್ತು ಒಬ್ಬರಿಗೆ ನಲವತ್ತೊಂಬತ್ತುವರೆ, ನಲವತ್ತೆಂಟುವರೆ ಈ ರೀತಿ ಸ್ಕೋರ್ ಮಾಡಿದ್ದಾರೆ. ಸೊ ಮೂವತ್ತನೇ ತಾರೀಕಿಗೆ ಒಳ್ಳೆಯ ಸ್ಕೋರ್ ಮಾಡಿದ್ದಾರೆ. ಹಾಗಾದರೆ ಈಗ ಮೂವತ್ತ ಒಂದನೇ ತಾರೀಕು ನೋಡುವ. ಟೋಟಲ್ ನೋಡುವುದಾದರೆ ಮೂವತ್ತ ಒಂದನೇ ತಾರೀಕಿಗೆ ನೂರ ನಾಲ್ಕು ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ ಫ್ರೆಂಡ್ಸ್. ಸೊ ನೋಡುವ ಯಾರ ಒಂದು ಹೈಯೆಸ್ಟ್ ಸ್ಕೋರ್ ಆಗಿದೆ. ನಲವತ್ತೈದೂವರೆ, ನಲವತ್ತೆಂಟು, ನಲವತ್ತ್ನಾಲ್ಕು, ನಲವತ್ತ್ಮೂರು, ನಲವತ್ತ್ಮೂರು, ನಲವತ್ತೂವರೆ, ನಲವತ್ತ ನಾಲ್ಕು, ನಲವತ್ತಾರು, ನಲವತ್ತು, ನಲವತ್ತೈದು, ನಲವತ್ತಾರು, ನಲವತ್ತ್ಮೂರು, ಮೂವತ್ತು, ನಲವತ್ತೈದು, ನಲವತ್ತೊಂದು, ನಲವತ್ತ ಎಂಟು, ನಲವತ್ತ ಎಂಟು, ನಲವತ್ತೆರಡು, ನಲವತ್ತೊಂದೂವರೆ, ನಲವತ್ತ್ನಾಲ್ಕು, ನಲವತ್ತಾರೂವರೆ, ನಲವತ್ತೆಂಟು, ನಲವತ್ತೇಳು, ನಲವತ್ತೆರಡು, ನಲವತ್ತಾರೂವರೆ, ನಲವತ್ತೈದು, ನಲವತ್ತ ಎರಡು, ನಲವತ್ತ ನಾಲ್ಕು. ಸೊ ಫ್ರೆಂಡ್ಸ್, ಅಕಾರ್ಡಿಂಗ್ ಟು ಮೂವತ್ತು ಮೂವತ್ತ ಒಂದನೇ ತಾರೀಕಿಗೆ ಸ್ವಲ್ಪ ಲೋ ಸ್ಕೋರ್ ಅಂತಲೇ ಹೇಳಬಹುದು. ಹೈಯೆಸ್ಟ್ ಸ್ಕೋರ್ ಇಲ್ಲಿ ನಲವತ್ತ ಎಂಟು ಆಗಿದೆ. ಮೂವತ್ತನೇ ತಾರೀಕಿಗೆ ಒಳ್ಳೆಯ ಸ್ಕೋರ್ ಮಾಡಿದ್ದಾರೆ. ನೋಡಿ, ಮೂರು ಜನ ಇಲ್ಲಿ ನಲವತ್ತ ಎಂಟು ಸ್ಕೋರ್ ಮಾಡಿದ್ದಾರೆ. ಬಟ್ ಮೂವತ್ತ ಒಂದನೇ ತಾರೀಕಿಗೆ ತುಂಬ ಕಡಿಮೆ ಸ್ಕೋರ್ ಆಗಿದೆ. ಹಾಗಾದರೆ ಒಂದನೇ ತಾರೀಕು ನೋಡುವ. ಫೆಬ್ರವರಿ ಒಂದನೇ ತಾರೀಕಿಗೆ ನಲವತ್ತ ಆರು, ನಲವತ್ತ್ಮೂರು, ನಲವತ್ತು, ನಲವತ್ತ್ಮೂರು, ನಲವತ್ತಾರೂವರೆ, ನಲವತ್ತ ಎಂಟು, ನಲವತ್ತೆರಡೂವರೆ, ನಲವತ್ತ ಮೂರು, ನಲವತ್ತೈದು, ನಲವತ್ತೇಳು, ನಲವತ್ತಾರು, ನಲವತ್ತೊಂದೂವರೆ, ನಲವತ್ತೈದೂವರೆ, ನಲವತ್ತ್ಮೂರುವರೆ, ನಲವತ್ತಾರು, ನಲವತ್ತು, ನಲವತ್ತ ನಾಲ್ಕು, ನಲವತ್ತಾರು, ನಲವತ್ತು, ನಲವತ್ತ ಎರಡು. ಒಂದನೇ ತಾರೀಕು ಕೂಡ ಹೈಯೆಸ್ಟ್ ಸ್ಕೋರ್ ಇಲ್ಲಿ ನೋಡಬಹುದು, ನಲವತ್ತೊಂಬತ್ತು ಆಗಿದೆ. ಸೊ ಒಂದನೇ ತಾರೀಕಿಗೂ ಕೂಡ ಕಡಿಮೆ ಸ್ಕೋರ್ ಆಗಿದೆ, ನಲವತ್ತೈದರ ಮೇಲೆ ಒಂದು ಹತ್ತು ಅಭ್ಯರ್ಥಿಗಳಷ್ಟೇ ಸ್ಕೋರ್ ಮಾಡಿದ್ದಾರೆ. ಎರಡನೇ ತಾರೀಕು ಸಂಡೇ ಇತ್ತು. ಸೊ ಮೂರನೇ ತಾರೀಕು ನೋಡುವ, ನಲವತ್ತೆಂಟೂವರೆ, ನಲವತ್ತೇಳುವರೆ, ನಲವತ್ತೊಂದು, ನಲವತ್ತ್ಮೂರುವರೆ, ನಲವತ್ತ್ಮೂರು, ನಲವತ್ತ್ನಾಲ್ಕೂವರೆ, ನಲವತ್ತೆರಡೂವರೆ, ನಲವತ್ತೆಂಟು, ನಲವತ್ತ್ನಾಲ್ಕೂವರೆ, ನಲವತ್ತು, ನಲವತ್ತ ನಾಲ್ಕು, ನಲವತ್ತುವರೆ, ನಲವತ್ತ್ಮೂರು, ನಲವತ್ತ್ಮೂರು, ನಲವತ್ತೆರಡು, ನಲವತ್ತೊಂದೂವರೆ, ನಲವತ್ತ್ನಾಲ್ಕು, ನಲವತ್ತೈದೂವರೆ, ನಲವತ್ತ ಎಂಟು, ನಲವತ್ತೊಂದು, ನಲವತ್ತೈದು, ನಲವತ್ತಾರು, ನಲವತ್ತೆಂಟು, ನಲವತ್ತೆರಡೂವರೆ, ನಲವತ್ತೇಳು, ನಲವತ್ತಾರು, ನಲವತ್ತ್ಮೂರು, ನಲವತ್ತೂವರೆ, ನಲವತ್ತೈದೂವರೆ. ಸೊ ಫ್ರೆಂಡ್ಸ್, ಎಪ್ಪತ್ತಾರು ಅಭ್ಯರ್ಥಿಗಳಷ್ಟೇ ಮೂರನೇ ತಾರೀಕಿಗೆ ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ಸೊ ಹೈಯೆಸ್ಟ್ ಸ್ಕೋರ್ ನೋಡುವುದಾದರೆ ನಲವತ್ತ ಎಂಟು ಹೈಯೆಸ್ಟ್ ಸ್ಕೋರ್ ಆಗಿದೆ ಫ್ರೆಂಡ್ಸ್. ಹೈಯೆಸ್ಟ್ ಸ್ಕೋರ್ ನೋಡಿ, ಇಲ್ಲಿ ಒಬ್ಬರದ್ದು ನಲವತ್ತೆಂಟೂವರೆ ಕೂಡ ಆಗಿದೆ. ನಲವತ್ತೆಂಟೂವರೆ highest score, second highest score ನಲವತ್ತ ಎಂಟು ಮೂರನೇ ತಾರೀಕಿಗೆ. ಸೊ ಮೂರನೇ ತಾರೀಕು ಕೂಡ ಒಂದು ನಲವತ್ತರ ಮೇಲೆ ಒಂದು ಹದಿನೈದು ಅಭ್ಯರ್ಥಿಗಳಷ್ಟೇ ತಮ್ಮ ಒಂದು ನಲವತ್ತರ ಮೇಲೆ ಸ್ಕೋರ್ ಮಾಡಿದ್ದಾರೆ. ನಾಲ್ಕನೇ ತಾರೀಕು ಇವತ್ತೇ ನೋಡಿ ಐವತ್ತ ನಾಲ್ಕು ಅಷ್ಟೇ. ಇನ್ನು ಅವರ ಒಂದು ಚಾಲನಾ ವೃತ್ತಿ ನಾಲ್ಕನೇ ತಾರೀಕಿಗೆ ನಡೀತಾ ಇದೆ. ಸಂಜೆ ಹೊತ್ತಿಗೆ ಎಲ್ಲ ಒಂದು ಪೂರ್ತಿ ಅಪ್ಡೇಟ್ ಆಗುತ್ತದೆ, ಆಮೇಲೆ ವಿಡಿಯೋ ಮಾಡಿ ತಿಳಿಸಿಕೊಡುತ್ತೇನೆ. ಸೊ ಮೂವತ್ತನೇ ತಾರೀಕಿನಿಂದ ಮೂರನೇ ತಾರೀಕಿನ ಒಂದು ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೇನೆ. ಮೂವತ್ತನೇ ತಾರೀಕಿಗೆ ಎಲ್ಲರೂ ಕೂಡ ಇಷ್ಟು ದಿನದಲ್ಲಿ ಡಿಸೆಂಬರ್ ಹದಿನಾರನೇ ತಾರೀಕಿನಿಂದ ಹಾಸನದಲ್ಲಿ ಚಾಲನಾ ವೃತ್ತಿ ಪರೀಕ್ಷೆ ಆಗಿತ್ತು. ಇಲ್ಲಿಯವರೆಗೆ ದಿನಕ್ಕೆ ಎರಡು ಅಭ್ಯರ್ಥಿಗಳು ಐವತ್ತಕ್ಕೆ ಐವತ್ತು ಮತ್ತು ನಲವತ್ತೊಂಬತ್ತುವರೆ, ನಲವತ್ತು ಈ ರೀತಿಯಾಗಿ ಮೂವತ್ತನೇ ತಾರೀಕಿಗೆ ಹೈಯೆಸ್ಟ್ ಸ್ಕೋರ್ ಮಾಡಿದ್ದಾರೆ ಫ್ರೆಂಡ್ಸ್. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ಅದೇ ರೀತಿ ಹುಬ್ಬಳ್ಳಿಯಲ್ಲಿ ಕೂಡ ಮೂರನೇ ತಾರೀಕಿನಿಂದ ಚಾಲನಾ ವೃತ್ತಿ ಪರೀಕ್ಷೆ ಎನ್ ಡಬ್ಲ್ಯೂ ಅವರದ್ದು ನಡೀತಾ ಇದೆ. ಅವರು ಯಾವುದೇ ರೀತಿಯಿಂದ ವೆಬ್ಸೈಟ್ನಲ್ಲಿ ಅಪ್ಡೇಟ್ ಮಾಡ್ತಾ ಇಲ್ಲ. ಬಟ್ ನೀವು ನಿಮ್ಮ ಕರೆಪತ್ರವನ್ನು ವೆಬ್ಸೈಟ್ಗೆ ಹೋಗಿ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಡೇಟನ್ನು ನೀವು ನೋಡಿ ಮಿಸ್ ಮಾಡಿಕೊಳ್ಳಬೇಡಿ. Four zero zero six hundred ಈ ರೀತಿ ಇವತ್ತೇ ನಾಲ್ಕನೇ ತಾರೀಕಿನ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನಡೀತಾ ಇದೆ. ಫೋರ್ ಜೀರೋ ಜೀರೋ ಯಾವುದು ಸೆವೆನ್ ಹಂಡ್ರೆಡ್ ಇದೆ, ಏಯ್ಟ್ ಹಂಡ್ರೆಡ್ ಇದೆ. ಆ ರೀತಿ ನೀವು ನಿಮ್ಮ ಒಂದು ಕರೆಪತ್ರವನ್ನು ಡೌನ್ಲೋಡ್ ಮಾಡಿಕೊಳ್ಳಿ. ನಿಮ್ಮ ಒಂದು ಡೇಟ್ ಈ ವೀಕಿನ ಒಳಗಡೆ ನಿಮಗೆ ಡೇಟ್ ಸಿಗುತ್ತದೆ ಫ್ರೆಂಡ್ಸ್. ಸೊ ಯಾಕಂದರೆ four zero zero six hundred above ಯಾರು ಇದ್ದ ಇದ್ದಾರೆ ಅವರ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಇವತ್ತು ನಡೀತಾ ಇದೆ. ಸೊ ನೀವು ನಿಮ್ಮ ಒಂದು next seven hundred, eight hundred, nine hundred ಈ ರೀತಿ ಯಾರದು ಇದೆ, ನೀವು ಕೂಡ ನಿಮ್ಮ ಒಂದು ಕರೆಪತ್ರ ಖಂಡಿತವಾಗಿ ಡೌನ್ಲೋಡ್ ಆಗುತ್ತದೆ. ತುಂಬ ಜನರು ಕಮೆಂಟ್ ಮಾಡಿದರು. ಸೊ ಅಂಥವರಿಗಷ್ಟೇ ಈಗ ಕರೆಪತ್ರ ಡೌನ್ಲೋಡ್ ಆಗ್ತಾ ಇದೆ. ಉಳಿದವರಿಗೆ ನೆಕ್ಸ್ಟ್ ಒಂದು ಸ್ವಲ್ಪ ದಿನದ ನಂತರ ಕರೆಪತ್ರ ಡೌನ್ಲೋಡ್ ಆಗುತ್ತದೆ.